ಡೆಂಗಿ ಅವರು ಬರಬೇಕು, ಅಣ್ಣಪ್ಪ ಡೆಂಗಿ ಅವರು ಬರಬೇಕು, ಶಿವ ಮಗ್ದುಮ್ ಅವರು ಬರಬೇಕು, ಇಬ್ಬರು ಪೂಜಾರಿಗಳು ಬರಬೇಕು. ಮಡ್ಡಿ ಯಲ್ಲಮ್ಮನ ಪೂಜಾರಿಗಳು ಹಾಗೂ ಶ್ರೀ ಮಾಳಿಂಗರಾಯನ ಪೂಜಾರಿಗಳು ಬಂದು ಗೌರವ ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಸುರೇಶಣ್ಣರು ಬರ್ರಿ.
ಆಪದಾಮಪಹರ್ತಾರಂ ದಾತಾರಂ ಪದ ಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಾಂ.
ಅಣ್ಣವರಾದಂಥ ಜೋಶಿ ಅಣ್ಣವರಿಗೆ ನಮಸ್ಕಾರಗಳನ್ನು ಹೇಳಿ, ಮನುಷ್ಯನ ಮೂಲಭೂತ ಸೌಕರ್ಯದಲ್ಲಿ ಅನ್ನ, ನೀರು, ಬಟ್ಟೆ ಇವು ಮೂಲಭೂತ ಸೌಕರ್ಯದಲ್ಲಿ ವಸತಿ ಮನೆ ಒಂದು. ಮನುಷ್ಯ ದಿನವಿಡೀ ತನ್ನ ಕಾಯಕವನ್ನು ಮಾಡಿ ನೆಮ್ಮದಿಯಾಗಿ ಜೀವನವನ್ನು ಮಾಡಲಿಕ್ಕೆ ಅತಿ ಮೂಲಭೂತ ಅವಶ್ಯಕತೆ ಒಂದು ಮನೆ. ವಿಜಾಪುರದಲ್ಲೇ ಮನೆ ಇದ್ದರೂ ಸಹಿತ ಮನುಷ್ಯ ತನ್ನ ಹುಟ್ಟಿದ ಭೂಮಿ, ಹುಟ್ಟಿದ ಒಂದು ಭೂಮಿಯಲ್ಲಿ ಭಗವಂತ ಸಾಕಾಗಷ್ಟು ಅನುಕೂಲ ಮಾಡಿಕೊಟ್ಟಾನ. ಈ ಅನುಕೂಲದಲ್ಲಿ ನನ್ನ ಹುಟ್ಟಿದ ಊರಲ್ಲೇ ಯಾಕೊಂದು ಚೆನ್ನಾಗಿ ಮನೆ ಮಾಡಬಾರ್ದು ಅನ್ನುವಂಥ ಒಂದು ಸದುದ್ದೇಶವನ್ನು ಇಟ್ಟುಕೊಂಡು ಆ ಮನೆಯನ್ನು ಕಟ್ಟಿ ಮನೆಯ ವಾಸ್ತುಶಾಂತಿಗೆ ಅಪಾರವಾದಂಥ ಬಂಧು ಬಳಗ, ಕರ್ನಾಟಕದ, ಮಹಾರಾಷ್ಟ್ರದ ಸುಮಾರು ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ಮನೆಗಳಲ್ಲಿ, ಎಲ್ಲ ಊರುಗಳಲ್ಲಿ ಕಾರ್ಯಕ್ರಮ ಕೊಟ್ಟಂಥ ಒಬ್ಬ ಮಹಾ ವಿದ್ವಾಂಸರು, ಅಷ್ಟೇ ಒಳ್ಳೆಯ ಹಾಡುಗಾರರು.
ಅದೇ ರೀತಿಯಾಗಿ ಈ ಒಂದು ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂಥ ಶ್ರೀ ಗುರುರಾಜ್ ಆಚಾರ್ಯರು ದಿವಾನಜಿ ಸಾಕಿನ್ ಮಮದಾಪುರ.
ಅವರಿಗೆ ಕ್ವಾಣೂರ ಖರೆ ಸಿದ್ಧ, ಹೊನ್ನೂರು ದೇವರು, ಶಿಡಿಯಾಣ ಸಿದ್ಧ, ಮಹಾಲಿಂಗರಾಯ ದೇವರು, ಇಲ್ಲಿ ನಿಡೋಣಿಯ ಮಹಾಲಿಂಗರಾಯ ದೇವರು ಮತ್ತು ಎಲ್ಲ ಮಠದ ಪೂಜ್ಯರ ಘನ ಆಶೀರ್ವಾದದಿಂದ ಇವತ್ತು 70 ಮೇಲೆ ವರ್ಷಗಳ ದಾಟಿದರೂ ಸಹಿತ ಸಾಮಾನ್ಯವಾಗಿ ನಾವು ಹಾಡುವಂಥ, ನಾವು ಅವರ ಜೊತೆ ಅವರ ಮುಂದೆ ಹುಟ್ಟಿದವರು ನಮಗೆ ಇನ್ನೂವರೆಗೂ ಕೇಳೋದಿಲ್ಲ ಅವರು. ಮತ್ತು ಅಷ್ಟೇ ಚೆನ್ನಾಗಿ ಸೇವಾ ಮಾಡ್ಕೊತ ಬಂದ ಭಗವಂತವರಿಗೆ ಎಲ್ಲನೂ ಕಲ್ಪಿಸಿಕೊಟ್ಟನ. ಮುಂದಾದರೂ ಸಹಿತ ಅವರ ಒಂದು ಹಿರಿತನದ ಮಾರ್ಗದರ್ಶನ ನಮಗಿರಬೇಕು, ಅವರ ಬದುಕು ಹಸನಾಗಿರಬೇಕು, ಆರೋಗ್ಯವಾಗಿರಬೇಕು, ಚೆನ್ನಾಗಿರಬೇಕು. ಒಟ್ಟು ಅವರ ಪರಿವಾರಕ್ಕೆ ಕ್ವಾಣೂರ ಕರೆ ಸಿದ್ಧ, ಹುನ್ನೂರ ಸಿದ್ಧ, ಶಿಡಿಯಾಣ ಸಿದ್ಧ, ಎಲ್ಲ ಸಿದ್ಧರು ಮಹಾಲಿಂಗರಾಯ ಹಿಡಿದು ಅವರಿಗೆಲ್ಲ ಎಲ್ಲವನ್ನ ಆರೋಗ್ಯ ಕೊಟ್ಟಾನ. ಇನ್ನೂ ಹೆಚ್ಚಿಗೆ ಅವರಿಗೆ ಆರೋಗ್ಯವನ್ನು ಕೊಟ್ಟು ಈ ಒಂದು ನಡೆಸಿಕೊಡ್ಬೇಕಂತ ಹೇಳಿ ಈ ಮುಖಾಂತರ ನನಗೆ ವೇದಿಕೆಯಲ್ಲಿ ಎರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಜೋಶಿ ಪರಿವಾರದವರಿಗೂ, ನಿಡೋಣಿಯ ಗ್ರಾಮಸ್ಥರಿಗೂ, ಸುತ್ತಮುತ್ತಲಿನಿಂದ ಆಗಮಿಸಿದಂತ ಎಲ್ಲ ಅವರ ಪರಿವಾರಕ್ಕೂ ಸಹಿತ ಅನಂತ ಭಕ್ತಿಯ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಸರಸ್ವತಿ ನಮಸ್ತುಭ್ಯಂ ವರದೆ
ನಮಸ್ಕಾರ ಎಲ್ಲರಿಗೂ.
ಮೂಲಭೂತ ಸೌಕರ್ಯಗಳಲ್ಲಿ ಮನೆ ಅನ್ನುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು.
ಕಾಮರೂಪಿಣೆ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಅಂಥ
ನಿಡೋಣಿ ಗ್ರಾಮದಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಕಲಿಸಿಕೊಟ್ಟು ನಮ್ಮ ನಿಡೋಣಿ ಗ್ರಾಮದ ಎಲ್ಲ ಸನ್ಮುಖರಲ್ಲಿ ಈ ವಿದ್ಯಾಗುರುಗಳಿಗೆ ವಿಶೇಷವಾಗಿ ಸನ್ಮಾನ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಉಭಯ ಶ್ರೀಪಾದಂಗಳವರ ಪರಮಾನುಗ್ರಹ ಅವರ ಮೇಲೆ ಸಂಪೂರ್ಣವಾಗಿರುತ್ತೆ.
ಬಹಳ ಮೂಲಭೂತ ಸೌಕರ್ಯಗಳಲ್ಲಿ ಅತಿ ಮುಖ್ಯವಾದದ್ದು ಮನೆ. ಈ ಬಹಳ ಸುಂದರವಾದಂಥ ಮನೆಯನ್ನು ಕಟ್ಟಿ ಅತಿಥಿ ಮಹೋದರನನ್ನು ಅಪಾರ ಸಂಖ್ಯೆಯಲ್ಲಿ ಕರೆಸಿ ಅವರಿಗೆ ಗೌರವ ಸನ್ಮಾನ ಮಾಡುವಂಥದ್ದು ಕೆಲಸ ಬಹಳ ದೊಡ್ಡದು ಅನ್ನುವಂಥ ಮಾತನ್ನು ಹೇಳಿದಂಥ ಶ್ರೀ ಗಿರಿಮಲ್ಲ ಮಾಸ್ತರು ಶ್ರೀ ಅಡೋಣಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಇನ್ನೂ ಅನೇಕ ವಿದ್ಯಾರ್ಥಿಗಳನ್ನು ತಯಾರು ಮಾಡಲಿ ಅಂತೇಳಿ ಶ್ರೀಗಳವರು ಅವರಿಗೆ ಸಂಪೂರ್ಣ ಅನುಗ್ರಹ ಮಾಡ್ತಾ ಇದ್ದಾರೆ.
ಸುರೇಶ್ ಅಣ್ಣವರು ನಮ್ಮೂರಿನಲ್ಲಿ ಹುಟ್ಟಿದ್ದೇ ನಮ್ಮೆಲ್ಲರ ಭಾಗ್ಯ ಅಂತ ನಾವು ತಿಳ್ಕೊಂಡಿದ್ದೇವೆ. ಅಪಾರ ಪಾಂಡಿತ್ಯವನ್ನು ಹೊಂದಿದ್ದಾರೆ. ಇಡೀ ನಮ್ಮ ರಾಜ್ಯ, ಮಹಾರಾಷ್ಟ್ರ ಹಾಗೂ ಕರ್ನಾಟಕ ರಾಜ್ಯದ ಜನರಲ್ಲಿ ಮನೆ ಮಾತಾಗಿದ್ದಾರೆ. ನಿಡೋಣಿ ಹೆಸರು ಕೇಳಿದಾಗ ಅಲ್ಲಿ ಸುರೇಶ್ ಅಣ್ಣವರ ಹೆಸರು ಸ್ಪಷ್ಟವಾಗಿ ಜನ ಹೇಳ್ತಾ ಇದ್ದಾರೆ. ನಾನು ಮಂಗಳೂರಲ್ಲಿ ಶಿಕ್ಷಕನಾಗಿ ಸೇವೆ ಸಲ್ಲಿಸಿದ್ದೆವು. ಅಲ್ಲಿ ಬಿಜಾಪುರದ ಒಬ್ಬ ಸಿಂದಗಿ ತಾಲೂಕಿನ ಒಬ್ಬ ಶಿಕ್ಷಕರು, ನೀವು ಯಾವ ಊರಿನವರು ಅಂತ ನಾನು ಕೇಳಿದರು. ನಾವು ನಿಡೋಣಿಯವರು ಅಂತ ಹೇಳಿದಾಗ ಕುಲಕರ್ಣಿ ಅವರು ನಿಮ್ಮೂರಿನವರು ಅಂತ ಹೇಳಿದರು. ಈ ರೀತಿಯಾಗಿ ಸುರೇಶ್ ಅಣ್ಣವರ ಹೆಸರು ನಮ್ಮ ನಾಡಿನ ತುಂಬಿ ಅಂತ ಪರಿಚಿತರಾಗಿದ್ದಾರೆ. ಅದು ನಮ್ಮೆಲ್ಲರ ಭಾಗ್ಯ ಅನ್ನುವಂಥ ಮಾತನ್ನು ತಿಳಿಸ್ತೇವೆ. ಅವರಿಗೆ 70 ವರ್ಷ ಆದರೂ ಇನ್ನೂ ಸಹ ಯುವಕರ ಹಾಗೆ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರಿಗೆ.
ಎಂತ ಘಾತಕ ಕೊಲೆ ಪಾತಕ ಜ್ಯೋತಿಷ ರಂಗ ಹಾಕಿದ್ದು ವೇಷ, ಜ್ಯೋತಿಷ ರಂಗ ಹಾಕಿದ್ದು ವೇಷ. ಶ್ರೀ ಕರೆ ಸಿದ್ದೇಶ ಗಿರಿ ಕ್ವಾಣುರ ವಾಸ, ಶ್ರೀ ಕರೆ ಸಿದ್ದೇಶ ಗಿರಿ ಕ್ವಾಣುರ ವಾಸ.
ಸದಾ ನೆಮ್ಮದ ಸದಾ ನೆಮ್ಮದ ಪರಿಹಾರ ಜಯ ಭವ ಪಾದ ಕರೆ ದೇಶ ಪಾಂಡುರವಾಸ ಕರೆ ದೇಶ ಗಿರಿ ಕ್ವಾಣುರವಾಸ.
ಮುಂದಿನ ಮಾರ್ಗ ಬಹಳ ಐತಿ ಬಿರಸ, ಏ ಹೇಳುತ್ತ ಹೊಂಟ ಗೌಡ ಜ್ಯೋತಿಷ. ಏ ಮುಂದಿನ ಸಂದಿಗೆ ಹಾಡಿ ಹೇಳತ್ತೇವ್ರಿ ಸಾರಂಶ.
ಸಂದಿಗೆ ಹಾಡಿ ಸಾರಾಂಶ.
ಹೊನ್ನುಟಿಗೂರ
ಆಯ್ತ ಜಾಹಿರ
ಆಯ್ತು ಜಾಹಿರ.
ಹೊನ್ನಟಗೋರ
ಸವಿದಂಗ ಕ್ಷೀರಹಂಸ, ಸವಿದಂಗ ಕ್ಷೀರಹಂಸ.
ಕ್ಷೀರಹಂಸ ಕ್ಷೀರಹಂಸ
ಏ ಶ್ರೀ ಕರೆ ಸಿದ್ದೇಶ ಗೆರೆ ಕ್ವಾಣುರವಾಸ, ಶ್ರೀ ಕರೆ ಸಿದ್ದೇಶ ಗೆರೆ ಕ್ವಾಣುರವಾಸ.
ವಾಶ ಸಿದ್ದೇಶ ಸದಾ ಮದಾದ ಸದಾ ಮದಾದ ಪರಿಹಾರದ ಭವ ಪಾದ ಶ್ರೀ ಕರೆ ದೇಶ ಕಾಣುವಾಸ ಶ್ರೀ ಕರೆ ದೇಶ ಗೆರೆ ನುರುವಾಚ.
ಸದಾ ನಿಮ್ಮ ಸೇವಾ ಆ ಸದಾ ನಿಮ್ಮ ಸೇವಾ, ಸದಾ ನಿಮ್ಮ ಸೇವಾ ಮಾಡುವೇನು ಮಹದೇವ, ಸದಾ ನಿಮ್ಮ ಸೇವಾ ಮಾಡುವೇನು ಗುರುದೇವ, ಸದಾ ನಿಮ್ಮ ಸೇವಾ ಮಾಡುವೇನು ಮಹದೇವ.
ಸದಾ ಮದೇವ ಸದಾ ಮದೇವ ಮಾಡುವೆ ನಮದೇವ ರೇ ಕರೆ ದೇಶ ಕಾಣುವಾಜ ರೇ ಕರೆ ದೇಶ ಗೆರೆ ಕಾಣುವಾಜ
ಗೆರೆ ಕ್ವಾಣೂರವಾಸ, ಗೆರೆ ಕ್ವಾಣೂರವಾಸ, ಗೆರೆ ಕ್ವಾಣೂರವಾಸ.
ಆ.